ಈಗ ಈಗ ಹೆಂಗ್ ಮಾಡಕತ್ತಿದೀನಿ ಹೇಳಿ?
ಹೇಳ್ರಲೆ.
ನಾನು ಮದಗೊಂಡು ಮಹಾರಾಜರ ಬಲ್ಲೆ ಇದ್ದು ಬಹಳ ದಿನ.
ಹೌದೌದೌದೌದೌದು, ಇದ್ದುದು ಖರೆ ಅದ, ಇದ್ದೇ ಹೋತವ್ರಿ.
ಇದ್ದುದು ಖರೆ.
ಖರೇನೆ ಅದದು.
ನೀ ಒಬ್ಬನೇ ಇಲ್ಲಿ ಹಿಂಗ ಸಾವಿರ ಮಂದಿ ಇದ್ರು ನಮ್ಮ ಅಪ್ಪನ ಬಲ್ಲಿ.
ನಾ ಎಲ್ಲಿ ಇಲ್ಲ ಅಂದಿದೆ.
ಹೌದು
ಅದಾರ ಅಂತ ಹೇಳಿ ಎಲ್ಲಾರಲ್ಲಿ ಅಹಂಕಾರ ಬಂದೈತಿ ಬಂಧುಗಳೇ.
ಹೌದು
ನೀ ಒಬ್ಬನೇ ಅಲ್ಲ, ನನ್ನ ಅಪ್ಪನ ಬಲ್ಲಿ ಸಾವಿರ ಮಂದಿ ಇದ್ರು ಇಂಥವ್ರು.
ಆ ಅಹಂಕಾರ ಹೋಗ್ಬೇಕಾಗೈತಿ.
ಹೌದು.
ಹೌದು
ಒಬ್ರು ಬಟ್ಟಿ ತೊಳ್ಯಾಕ ಒಬ್ರು ಇದ್ರು,
ಈ ಕಡೆ ಹಂಗೆ ನೀವು
ಹೌದೌದು
ಕಂಬಳಿ ಹೊರ್ಯಾಕ ಒಬ್ರು ಇದ್ರು.
ಈ ಕಡೆ ನೋಡಿ ಮಾತಾಡ್ಬೇಕ್ರಿ, ಹಂಗೆ ನಮ್ ಕಡೆ ಲಕ್ಷ ಇಡ್ಬೇಕು ನೀವು.
ಹೌದೌದು
ಏನತ್ತ
ಸಾವಿರ ಮಂದಿ ಇದ್ರು ಸತ್ಯ, ಮದಗೊಂಡ ಮಹಾರಾಜರ ಸಂಘ ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಇಸ್ವಿ ಒಳಗೆ ಚಾಲು ಆಗ್ಯದ.
ಉಳಿತೀನಿ ಜರ.
ಹೌದು
ನನ್ನ ಹುಟ್ಟು ಇಸ್ವಿ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರು ಅಲ್ಲಲ್ರಿ.
ಏ ಇಸ್ವಿ ಬೇಡ.
ಅಲ್ಲಿ ಹಿಡ್ಕೊಂಡು ಇಲ್ಲಿ ತನ ನಮಗ್ ಸಿಟ್ಟು ತರಿಸ್ಬೇಡ್ರಿ ಮತ್ತೆ ನೀವು. ಅಲ್ಲಿ ಹಿಡಿದು ಇಲ್ಲಿ ತನ ಸಾವಿರ ಮಂದಿ ಹಿಂದ್ ಹಾಡಿ ಹೋಗ್ಯಾರ.
ಯಾಕಂದ್ರ
ಹೌದು ಹೌದು
ಸಾವಿರ ಮಂದಿ ನನ್ನ ಅಪ್ಪನ ಹಿಂದ್ ಹಾಡಿ ಹೋಗ್ಯಾರ ಅವರು.
ಹೌದು
ಮಾರುತ್ಯಪ್ಪ ಡಗ್ಗಾಕಿದ್ದ, ಮಾದಾಣಪ್ಪ ಅದಕ್ಕಿಂತ ಮೊದಲು ಅರ್ಜುನಪ್ಪ ಇದ್ದ.
ಇಲ್ರಿ, ಅರ್ಜುನ್ ಇದ್ದ, ಅರ್ಜುನ್ ಇದ್ದ,
ಆ ಮಾದಾಣಪ್ಪನಕ್ಕಿಂತ ಮೊದಲು ಯಾವಿದ್ದ?
ಗೊತ್ತಿಲ್ಲ ನನಗ್ರಿ.
ಆಳಾಗ ಪಾರ್ವತಿ ದುಡ್ಡು ಮಾದೇವನ್ಕಿಂತ ಪೈಲ
<laughs> ಇಲ್ಲ, ಡೊಳ್ಳು ಬಡ್ಲಿ ಕೇಳ್ಯಾರ ಅವರು.
ಬಾಳ ಮಂದಿ ಆರ್ತಿ ಮಾಡ
ಹಾ, ನೀವು ಪಾರ್ ಮಾದೇವನ್ ಜೋಡಿ ಅವಾಗ ಯಾರಿದ್ರ ಪಾರ್ವತಿ ಇದ್ದಳತ್ತ ನೋಡ್ರಿ. ಮಾದೇವ ಪಾರ್ವತಿಗೆ ಇಲ್ಲೇನ್ ಹರ್ಕತ್ತದ?
ಏನ್ ಹರ್ಕತ್ತದೋ?
ಏನಿಲ್ಲ, ಡೊಳ್ಳು ಬಡದದ.
ಅದಕ್ಕೆ ಹೇಳಿದ ನಾ ಒಂದು ಮಾತು ಹೇಳ್ತಿದ್ರು ಗುರುಗಳು, ಉಪಕಾರ ಉಪಕಾರ ತರಲ್ಲ,
ಏನಂತ್ರಿ?
ಹೌದು.
ಹೌದೌದು
ಉಪಕಾರ ಇಲ್ದ ಹೆಣ
ಹೌದು,
ಏನ್ ಮಾಡಿತ್ತು?
ಹೊತ್ತವ್ರ ಮ್ಯಾಗ ಹೇಳ್ತಿತ್ತ.
ಟರ ಟರ ಟರ.
ತಾರ ಅಂತೇಳಿ ಆವಾಜ್ ಮಾಡ್ತಿತ್ರಿ ಅದು.
ಹೆಂಗು ಮಾದ ಮಾದಣ ದಿಂಬಡಕಿದ್ದ,
ಇರ್ಲಿ ಹೇಳ್ರಪ್ಪ, ಅವ್ರು ಹೌದು
ಹೌದ್ರಿ.
ಡ್ರೈವರ್ಗಳು ಒಬ್ರು ಇದ್ರು,
ಹೌದು
ಇದ್ರಿ.
ಮತ್ತೆ ಅದಕ್ಕೆ ಅದಕ್ಕೆ ಒಬ್ರು ಬಟ್ಟಿ ತೊಳ್ಯಾಕ ಒಬ್ರು ಇದ್ರು,
ಏ ಇದ್ರಿ ಇದ್ರಿ ಇದ್ರಿ.
ಹೌದ್ರಿ ಹೌದು
ಕೈಕಾಲ ಕೊತ್ತಾಕ
ಹಳೆ ಗ್ಯಾಸ್ ಒಯ್ಲಿಕ ಟೇಬಲ್ ಒಯ್ಲಿಕ ಇತ್ತು ಮಂದಿ ಬಹಳ ಅವ್ರ ಇದ್ರಿ.
ಎಲ್ಲಾರು ಏನೇನು
ಗ್ಯಾಸ ಟೇಬಲ್ ಒಯ್ಲಿಕ್ಕಿದ್ರು
ಗ್ಯಾಸಿಗೆ ಒಬ್ಬರು ಇದ್ರು.
ಹೌದ್ರಿ.
ಗ್ಯಾಸ್ ಆರ್ಸಲ್ಕ ಒಬ್ಬರು ಇದ್ರು.
ಸಾವಿರ ಮಂದಿ ಇದ್ರು ನೆನಪಿಟ್ಟುಕೋ, ಸಾವಿರ ಮಂದಿ.
ಹಾ ಇದ್ರಿ ಇದ್ರಿ.
ಹಾ, ಏನಾಯ್ತು?
ಮುಂದೆ ಏನದ ಹೇಳ್ರಿ ಈಗ.
ಮುಂದೆ ಏನಾಗ್ಬೇಕ ಹೇಳೇನು?
ಹಾ ಹೇಳ್ರಿ.
ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಇದ್ದವ್ರಿಗೆ ಬಡಿಯಂಗಿಲ್ಲ, ಇಲ್ದಾರ ಹೋಗಿ ಬಡಿತದ ನನ್ನ ಮಾತ.
ಹೌದು ಹೌದು
ಹೌದೌದು, ಇದ್ ಹೇಳ್ರಿ ಹೇಳ್ರಿ.
ಇದ್ದವ್ರಿಗೆ ಬಡಿಯಂಗಿಲ್ಲ.
ಹೌದು.
ಹೌದು ಹೌದು.
ಗುರುಗಳ ಬಲಿ ಸಾವಿರ ಮಂದಿ ಇದ್ರು, ಸಾವಿರ ವರ್ಷ ಇದ್ರು.
ಹಾ ಹಾ ಹೌದು.
ಪರಂತು ಗುರುಗಳ ಬಲಿ ಇದ್ದು ಗುರುಗಳ ಗುಣಗಳ ನಿಮಗ ಬರ್ಲಿಲ್ಲ,
ಅವ್ ಬರುದಲ್ರಿ ಹಂಗ.
ಏನ್ ನಮಗ ಅರ್ಥ ಆಗ್ಲಿಲ್ಲಪ್ಪ ಇದು.
ಗುರುಗಳ ಗುಣಗಳ ನಿಮಗ ಬರ್ಲಿಲ್ಲ.
ಹೌದೌದು.
ನಾನು ಗುಡದಾಗೆ ಇದ್ದೀಗ,
ಹಾ ಹಾ
ಯಾವ ಗುಡ್ದಾಗಿದ್ರಿ
ಮುಮ್ಮೆಟ್ಟು ಗುಡ್ದಾಗ್ರಿ
ಎಲ್ಲಮ್ಮನ ಗುಡ್ದಾಗ, ಎಲ್ಲಮ್ಮನ ಗುಡ್ದಾಗ.
ಕೇಳ್ಬೇಕ್ರಿ ಎಲ್ಲ ಇವು
ಗುರುಗಳ ಬಳಿ ಸಾವಿರ ಜನ.
ನನಗ್ ಸಿಟ್ಟು ಬರಲ್ಲ ಎಂದೂ ಮಾತಾಡಲ್ಲ.
ಹೌದು,
ಹೌದು ಹೌದು
ಗುಡ್ಡಗಳು ಬಹಳ ಆಗ್ಯಾವ ಈಗ.
ನನಗ್ ಸಿಟ್ಟು ಎದುರು ಬರ್ಲಿಕ್ಕಂದ್ರ ಗುರುಗಳ ಗುಣ ನಿಮಗ್ ಯಾಕೆ ಬರವಲ್ದು?
ಹಂಗ ಬರಲ್ರಿಪ್ಪ. ಗುರುಗಳ ಗುಣ ಬರ್ಬೇಕಾದ್ರ
ಎಲ್ಲಿ ಪೆಟ್ರೋಲ್ ಪಂಪಿ ಹಾಕಾಕತ್ತಿ, ಎಲ್ಲಿ ಮನುಗುಳ್ಯಾಗ ಹೊಲನೇ ಹಿಡ್ಯಾಕತ್ತಿ,
ಇಲ್ಲ ಇಲ್ಲ ಇಲ್ಲ, ಗುರುಗಳ ಗುಣನೇ. ಹಾ ಹಾ
ಹೌದು
ಎಲ್ಲಿ ಆ ಕಡೆ ಮಹಾರಾಷ್ಟ್ರದಾಗ ಏನೇನು ಮಾಡಾಕತ್ತಿ.
ಹೌದು ಹೌದ್ರಿ.
ಇಲ್ಲ
ನನ್ನ ಅಪ್ಪ ನಾ ಮೊದಲು ಹೇಳ್ತೀನಿ ಮಾದಣ್ಣ, ನನ್ನ ಮದಗೊಂಡು ಮಾರಾದ್ರ ಪನ್ನಾಸ್ ವರ್ಷದಾಗ ಮನಸ್ಸು ಮಾಡಿದ್ರ ಮನಮಿ ಹಿಡಿದು ಗುಡ್ಡುತನ ಹೊಲ ತೋತಿದ್ರು, ಮನಮಿ ಹಿಡಿದು ಗುಡ್ಡುತನ.
ಹೌದು ಹೌದು ಖರೆ.
ಎಪ್
ಎಂದು ಆ ಕೆಲಸ ಅವ್ರು ಮಾಡಿಲ್ಲ, ಆ ಕಡೆ ಹೋಗಿಲ್ಲ, ಬರೇ ಗುಡ್ಡು ಸುಧಾರಿಸ್ಯಾರ ಅವರು.
ನೀವೇನು ಸುಧಾರಿಸ್ಲಿಕತ್ತೀರಿ?
ನಾವು ಬೇರೆನೆ ಅದ್ರ ಹೇಳಬಾರ್ದ್ರಿ. ಆ ರೀತಿ ನಮ್ಮ ಗುಣ ಆಗ್ಯಾವ. ಯಾಕಾಗ್ಯಾವ ಅಂದ್ರ
ನಾ ಏನು ಅರಿಯದವ ಹುಡುಗನ, ನೀವು ಅಲ್ಲೇ ಇದ್ದವರು, ಉಂಡಾಡ ಮಗನ.
ಹೌದು. ಆಹಾ ಆಹಾ ಅನಿಶ
ಹೌದು
ನಾ ನಾ ಸ್ಕೂಲ್ ಕಲಿ ಸ್ಕೂಲಿಗೆ ಹೋಗ್ತಿದ್ದೆ.
ಹೌದು ಅಪ್ಪ.
ಹೌದು ಹೌದು
ಎಷ್ಟನೇತ್ ಕಲ್ತೀರಿ?
ಸರ್ ಶನಿವಾರ ಐತಾರ ಸ್ಕೂಲ್ದಾಗೆ ಇರ್ತಿದ್ರು.
ಶನಿವಾರ ಆಯ್ತಾರ ಸಾಲಿಗೆ ಹೋದಿದ್ರು ನೋಡ್ರಿ. ನಾ ಏನ್ ಹೇಳಪ್ಪ ಇದ್ರ ಮರ್ಮ,
ಹೆಂಗ
ಒಂದು ರುದ್ರಾಕ್ಷಿ ಸರ ಒಂದು ನೂರ ಎಂಟರದ್ದು ಇರ್ತೈತ್ರಿ, ಎಲ್ಲಾರ್ ಕೊಳ್ಳಾಗಿರ್ಲಿ ಅಲ್ಲೇ ಇರ್ಲಿ.
ಹೌದೌದು
ರುದ್ರಾಕ್ಷಿ ಸರ
ಅದು ಯಾರ ಆಧಾರ ಮೇಲೆ ಒಂದು ನೂರ ಎಂಟು ಅನ್ಸ್ಕೊಂಡದ್ ಹೇಳ್ರಿ ಸರ.
ಯಾರು ಅದರ ಮೇಲೆ ಅನ್ಸ್ಕೊಂತಿದ್ರು ಮಾಡ್ತಾನಾರು?
ಒಂದ್ ವೇಳೆ ಅದ್ರ ಒಳಗ ಧಾರ ಜಾರ ಏಕಾಗ್ರತೆ ಧಾರ ಒಂದ್ ಇದ್ದಿತ್ತಲ್ಲ ಅಂದ್ರೆ ನೂರ ಎಂಟು ಅನ್ಸ್ಕೊಳಕ್ತಿತ್ತಲ್ಲ. ಅದು
ಹೌದು
ಅನ್ಸ್ಕೊತಿರ್ಲಿಲ್ಲ.
ಚಿಲ್ಲರ್ ಆತಿತ್ತು, ಒಂದೊಂದ್ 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 ಚಿಲ್ಲರ್ ಆತಿತ್ತು.
ಹೌದೌದೌದು
ಯಾವಾಗ ಸದ್ಗುರು ಮಧುಗೊಂಡಪ್ಪನ ಕೃಪೆ ಅನ್ನುವಂತ ದಾರ ಯಾವಾಗ ಆಯ್ತು ನೋಡು, ಅದು ಒಂದು ನೂರ ಎಂಟರದ ಹರ ಹಾರ ಆಯ್ತದು.
ಹಾರಾಗ್ಯದ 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 ಹಾರಾಗ್ಯದ.
ಎಲ್ಲಾರು ಹಾರ ನಾವು ಒಂದೊಂದು ಕೊಳ್ಳ ಸಿಂಗಾಲ್ ಆಗಿದೇವು ನಾವು. ಇಲ್ಲಿ ತೋರಿಸ್ತೀನಿ ನಿಮ್ಗೆ ರುದ್ರಾಕ್ಷಿ, ಇದು ಸಿಂಗಾಲ್.
ಹೌದು
ನಾವು ನೀವು ಹಂಗಿಲ್ಲ, ನೂರ ಎಂಟರ ಹಾರ ಒಳಗ ಮಧುಗೊಂಡಪ್ಪನ ಆಧಾರ ಅದ ನಿಮಗ.
ಹೌದು
ನಾವು ನಿಸ್ವಾರ್ಥಿ, ನಾವು ಸ್ವಾರ್ಥಿ ಇದ್ದೆವು, ನೀವು ನಿಸ್ವಾರ್ಥಿಯಿಂದ ಹುಟ್ಟಿರಿ.
ಗುರುವಿನ ಆಧಾರ ಇದ್ದಾಗ
ಹೌದೌದು
ಮುತ್ತ ಹುಡ್ತದ ಸ್ವಾತಿ ಮಳಿಗಿ, ಗಾರ್ ಹುಡ್ತದ ಸ್ವಾತಿ ಮಳಿಗಿ, ಉಪ್ಪು ಹುಡ್ತದ ಸ್ವಾತಿ ಮಳಿಗಿ.
ಹೌದು ಹೌದೌದು
ಅದೇ ಉಪ್ಪ ಗಾರ ಹೊಳ್ಳಿ ಕರಗತಾವ್ ನೀರ್ನಾಗ ಬಿಟ್ರ
ಹೌದೌದು
ಹೌದೌದು ಮುತ್ಯವಾಗೂ ಕರಗುದಿಲ್ಲ.
ಮುತ್ತು ಕರಗತದನ್ ಹೇಳ್ರಿ ಯಾರೇ. ಅದಕ್ಕೆ ನೀವು ಸ್ವಾತಿ ಮಳಿ ಇಪ್ಪತ್ತೇಳನೇ ನಕ್ಷತ್ರ, ಅದ್ರೊಳಗೆ ಸ್ವಾತಿ ಮಳೆಯಾಗ ಮುತ್ತು ಹುಟ್ಟದಂಗ ಮಾತ್ ಮಾರ ನೀವು ಈ ಜಗತ್ತು ಕಲ್ಯಾಣ ಮಾಡೋ ಶಕ್ತಿ ನಿಮಗದ. ನಾನು ಎರಡು ಮಕ್ಕಳು ಸಲುವ ಶಕ್ತಿ ನನಗಿಲ್ಲ. ಹೆಣ್ತ್ ಹಾಕ ಹೊಡಿತದ ಮನ್ಯಾಗ.
ಹೌದೌದು
ನಿಮ್ಮಿಂದ ಕೋಟಿ ಜನ ಉದ್ಧಾರ ಆಗ್ಯಾರ. ಬಾ ಶಕ್ತಿ ನಮಗೆ ಎಲ್ಲಿ ಬರ್ಬೇಕು? ನಾವು ಪೆಟ್ರೋಲ್ ಪಂಪ್ ತೋಳವ್ರಿ, ಅರಿವಿ ಹಾಕವ್ರಿ,
ಹೌದು
ಅಕ್ಕವ್ರೆ,
ಡ್ರೆಸ್ ಮಾಡವ್ರಿ, ನಮಗ್ ಹ್ಯಾಂಗ ಸಾಗ್ತದ? ನಾವು ಹಾಂಗ, ನಿಮಗ್ ಹ್ಯಾಂಗ ವರವು ಕೊಟ್ಟನ ಮುತ್ಯ ಮತ್ತು ಅಪ್ಪ ಹಾಂಗ.
ನಾ ಮಾತ್ ನಾ ಮಾತಾಡ್ತಿದ್ದಲ್ಲ ಮಾರುತ್ತಪ್ಪ, ನಮ್ಮಪ್ಪನ ಬಲಿ ಇದ್ದು ಇವ್ ಯಾಕೆ ನಿಮ್ ಬಲಿ ಗುಣಗಳು ಅಂತ.
ಹೌದು, ಅವು ಬರ್ತಾವಪ್ಪ.
ನಮ್ಮ ಅಪ್ಪರ ಬಲಿ ಇವ್ ಇದ್ದಿತ್ತಿಲ್ಲ,
ಅದಕ್ಕ ಮಾರ್ತನ
ಹೇಳ್ರಲೆ.
ನೀವು ಇದ್ದಿತ್ತು
ಅಪ್ಪಾರ್ದು ಒಂದ ಉದ್ದೇಶದ ಗುರುಗಳ ಜೊತೆ ನಲವತ್ತು ವರ್ಷ ನೀವೆಲ್ಲ ಏನ್ ಮಾಡ್ರಿ ಅದಕ್ಕೆ ಸಂಘ
ಹಾ ಏನ್ರಿ
ಹಂಗಿರ್ರಿ.
ಮಾಡ್ರಿ, ಆ ಸಂಘದಾಗ ನೀವ್ ಯಾಕಿಲ್ಲ ಇಟ್ಟವಾದ.
ಇಟ್ಟೇನದು
ಇದು ಹೈರಾಣ ಅಂದ್ರಿ ಕತಿ.
ಹಾ
ಮಾಲಕ ಒಬ್ಬ, ಆಳುಗಳು ಬಹಳ ಅದಾವ.
ಹಾ
ಆಳ ಆಳೇ ಮಾಲಕ್ ಮಾಲಕನೇವ.
ಮಾಲಕ್ ಹೋಗಿ ಎಲ್ಲಾರು ಹಾಳಾದ್ರ ಮಾಲಕನ ಕಿಮ್ಮತ್ತಿಲ್ಲ, ಆಗಲಿಕ್ಕೆ ಬರುದಿಲ್ಲ,
ಏ ತಾಟ ನಮಗೆ ಕೊಟ್ಟಾರ ಚಂಜಿ ಮಾಡಿ.
ಹೌದು ಹೌದು
ಆಗಲಿಕ್ಕೆ ಬರುದಿಲ್ಲ. ಹೆಂಗ ನಾವು ನಾಟಕ ಮಾಡ್ತೇವೆ ಅಟ್ಟೆ. ಮದ್ಕೊಂಡು ಮಾರಾದ್ರ ನಾವು ಹಾಳಾಗಿದ್ದೀವು, ಡಗ್ಗ ಬಡ್ದಿದ್ವು, ದಿಮ್ಮು ಬಡ್ದೇವತ್ತ ಅಹಂಕಾರ ನಾಟಕದ ನಮ್ಮದೊಂದು ನಾಟಕ ಪಾತ್ರದ,
ಅದಕ್ಕ
ಒಂದು
ನಿಜವಾಗಿ ನಾವು ಅಲ್ಲ.
ಮಾರುತನ ನೀವೇನು ಹೇಳಿದಿರ ಈಗ?
ಹೇಳ್ರಿ.
ಈ ನಾಟಕ ಕಡ್ತಕ್ಕಂತ ನಿಮ್ಮಲ್ಲಿ ಏನು ಬಂದೈತಿ? ಅಹಂಕಾರ ಒಂದದ.
ಹೌದು
ಅಹಂಕಾರ ಎಂದು ಹೋಗ್ತೈತಿ ನೋಡ.
ಹೌದು
ಅಹಂಕಾರ ವಿಷಕ್ಕೆ ಸಮಾನ ಅಂತ ಹೇಳ್ಯಾರ, ವಿನಯ ಅಮೃತಕ್ಕೆ ಸಮಾನ ಅಂತ ಹೇಳ್ಯಾರ.
ಹೌದೌದು ಹೌದು ಸರ್, ಸತ್ಯ.
ವಿನಯದಿಂದ ಬದುಕೊಂಡ ಮಹಾರಾಜ ಜೋಡಿ ಇದ್ದು ವಿನಯದಿಂದ ಯಾರದಾರಿ ಅವ್ರ ಅಮೃತಕ್ಕೆ ಹೋಗಿ ಮುಟ್ಟ್ಯಾರಿ.
ಹೌದು,
ನೀವೆಲ್ಲಾರು ಅಮೃತಕ್ಕೆ ಹೋಗ್ಬೇಕಂತ ನಮ್ಮ ಅಪ್ಪಾರು ವಾದದ ಇಷ್ಟ.
ಆಸೆ ಅದ ಅವ್ರು ಮಾಡ್ಲಿ.
ಅಪ್ಪಗಳು ಬಾದ್ಮಿ ಅಮಾಸಿ ಎರಡನೇ ಸಾವಿರ ಹತ್ತರೊಳಗೆ ಲಿಂಗೈಕಾದರು.
ಹೌದು
ನನಗ ಹಳ್ಯಾಗ ಮಾರುತ್ಯಪ್ಪ ಇಪ್ಪತ್ತೆರಡರಿಂದ ಇಪ್ಪತ್ತು ವರ್ಷ ವಯಸ್ಸಿತ್ತು.
ಇನ್ನ ಕಾಲೇಜ್ಗೆ ಹೋಗ್ತಿದ್ರು ಅಪ್ಪಾರು.
ಹೌದು
ಪ್ರಪಂಚದೊಳಗೆ ಏನು ಜ್ಞಾನ ಇರ್ತದ ಅದನ್ನು ಅರಿವಿತ್ತು ನನಗ.
ಹೌದು
ಹೌದು
ಹೌದು ಹೌದು ಹೌದು ಹೌದು.
ಪಾರಮಾರ್ಥದೊಳಗೆ ಏನು ಅರಿವು ಜ್ಞಾನ ಇರ್ತದ ಅದನ್ನು ಜ್ಞಾನ ಇತ್ತು ನನಗ.
ಆಹಾ ಹೌದು.
ಹೌದು ಹೌದು
ಅಪ್ಪಗಳು ಯಾವಾಗ ಲಿಂಗೈಕಾದ್ರು
ಆಹಾ
ಹೌದು,
ಹೌದು ಹೌದು
ಏನು ಅಪ್ಪಗಳ ಮ್ಯಾಲ ಇರ್ತಕ್ಕಂಥ ಪ್ರೀತಿ,
ಏನ್ ಮಾಡ್ತು ನಿಮಗ?
ಅಪ್ಪನ ಹೆಸರು ಮುಳುಗಿಸಬಾರ್ದಂತೇಳಿ
ಹೌದು
ಹೌದು
ಆಕಾಶದ ಎತ್ತರ ಕೇಳಿಸ್ಬೇಕಂತ ಹೇಳಿ ಪ್ರಪಂಚ.
ಅಪ್ಪನ ಗದಿಗೆಗೆ ಟೆಕ್ ಹೊಡೆದವ್ ನಾ.
ಹೌದು,
ಹೌದು ಹೌದು
ಏನೇನು ಮಾತಾಡಿದ್ರಿ,
ಹೌದು ಹೌದು
ರಗಡ್ರಿ,
ಹೌದು,
ಏನೇನು ಬಿಟ್ರಿ,
ಏನ ಮಾತಾಡೋದು ಮುಗುದಿಲ್ರಿ.
ಹೌದು
ನಾವು ಕೇಳಲ್ರಿ.
ಆ ನೀವು ಕಿವಿ ಬಂದ್ ಮಾಡ್ಕೊಳ್ಳೋದು ಅದಕ್ಕೆ ಇನ್ನ ಮುಗದ ಒಂದಿರಿ ಮತ್ತವು.
ಸಂತ ಜೇಣೆ ಹಾವೆ ಜಗಬೋಳ್ನೆ ಸೋಸಾವೆ,
ಆಹಾ ಹೌದು
ಹೌದು
ಇದು ನಡೀದಪ್ಪ ಮಾರುತ್ತಪ್ಪ.
ಹೌದು ಹೌದು
ಹೌದು ಹೌದು
ಅದಕ್ಕ ಅಪ್ಪನ ವಂಶ,
ಹೌದು
ಹೌದು ಹೌದ್ರಿ.
ಅಪ್ಪನ ಗದ್ದಿಗೆ ಮಂಡಾಗಬಾರದು.
ಹೌದು.
ಕಿಮ್ಮತ್ತಿನ ಮಾತು ಹೇಳ್ತೀನಿ ಕೇಳು.
ಹೇಳ್ರಲೆ,
ಅಪ್ಪನ ಗದ್ದಿಗೆ ನಿಲ್ಲಬಾರದು,
ನಿಂದ್ರಬಾರ್ದ್ರಿ.
ಅಪ್ಪನ ಗದ್ದಿಗೆ ಮುಂದೆ ಹಂಗೆ ಹರಿಬೇಕು.
ಹೌದು.
ವಂಶ ನಿದರು ಇದೇ ಪರಂಪರೆ ಹರಡಿಸ್ಬೇಕಂತೇಳಿ ಮನ್ಮಿ ಮಾರಾಯ ಅನ್ನೋದು ಹೇಳ್ತಿದ್ರು. ಇದು ಮಹಾರಾಜರು ಏನ್ ಹೇಳ್ತಿದ್ರು?
ಏನ್ ಹೇಳ್ತಿದ್ರಿ?
ಅವ್ರ ಹೆಸರು ಹೇಳೋದು ಬೇಡ, ಮಗಳನ ಮ್ಯಾಳದವ್ರದು.
ಹೌದು,
ಈಗ ಹೊಂಟಾವ್ ಗಾಡಿಗಳು ಬಹಳ ಚಂದ ಹೊಂಟಾವ್ ಹೋಲಿ.
ಹೋಗ್ಲಿ ಹೋಗ್ಲಿ,
ಹೌದು
ನಾ ಅಂದ್ರ ಒಂದು ಗೋಬರ್ ಗ್ಯಾಸ್ ಇದ್ದಂಗ ಅವ್ರವ್ರು.
ಇದ್ದದು ಖರೇನೆ ಐತ್ರಿ.
ಹೌದು ಹೌದ್ರಿ.
ಮನಮಿ ಮಾರಾಯನ ಮ್ಯಾಳ ಅಂದ್ರ
ಗೋಬರ್ ಗ್ಯಾಸ್ ಇದ್ದಂಗ.
ಗೋಬರ್ ಗ್ಯಾಸ್ ರೀ.
ಒಟ್ಟ ಕಾಯಂಗಿಲ್ಲ.
ಹೌದು,
ಕಾಯ್ತಂದ್ರೆ ಸುಳ್ಳಾರ್ದೆ ಬಿಡುವುದಿಲ್ಲ.
ಹೌದು ಹೌದು
ಮತ್ತ ಅದು ಹಂಗ ಮಾಡ್ಯಾದ್ರು ಮೂರ್ ನಾಲ್ಕು ಮ್ಯಾಳ ಹಾಳಾಗ್ಯಾವ್ರಿ.
ಇದು ಮಾರಾಯ ಮುತ್ಯನ ಪರಂಪರೆ, ಮದಗೋಳಪ್ಪನ ಪರಂಪರೆ.
ಹೌದು. ಆಹಾ
ವಂಶ ಮುಂದೆ ಹಬ್ಬಿಸ್ಬೇಕಂತೇಳಿ ನನ್ನ ವಂಶ ನಿರ್ವಂಶ ಮಾಡ್ಕೊಂಡಿನ್ ನಾನು. ಇದು ನೆನಪಿಟ್ಟುಕೋನಿ.
ಹೌದು ಹೌದು ಹೌದು
ಹೌದು
ಅಟ್ಟ ಸತ್ಯದ ತಮ್ಮ ಇರಾವ ಒಬ್ಬ ಮಗ, ಒಬ್ಬ ಮಗ ಎಲ್ಲಿ ಬಂದಾನ ಅಂತ ಕೇಳಿದ್ರೆ ಮನವಿ ಮದುಗೊಂಡ ಮಹಾರಾಜರ ವಂಶವನ್ನ ಮುಂದುವರ್ಸ್ಬೇಕಂತ ತಿಳಿದ ಮನವಿ ಮದುಗೊಂಡ ಮಹಾರಾಜರ ಕಟ್ಟಿರ್ತಕ್ಕಂಥ ರಥ ಯಾರು ಹೇಳಕದಾರ ಕೇಳ, ನಮ್ಮಪ್ಪ ಹೌದು ಸುದ್ದಿ ಹೇಳಕತ್ತಾನ.
ಹೌದು
ಬಂಧುಗಳು ತಮ್ಮ ಎಲ್ಲರಿಗೂ ಗೊತ್ತಿರ್ಬೇಕು.
ಅದಕ್ಕೆ ಅಂಶದ ಏನ್ ಮಾಡ್ಯಾನ?
ಹೌದು ಹೌದು. ಏನ್ ಮಾಡ್ಯಾನಪ್ಪ?
ಭಕ್ತಗ ಭಾಗ್ಯ ಕೊಟ್ಟಿ
ಆಹಾ ಮಕ್ಕಳಿಗೆ ಬಡತನಿಟ್ಟಿ ಅದೇನ್ರಿ ಮತ್ತ?
ಆಹಾ ಆಹಾ
ಭಕ್ತಗ ಭಾಗ್ಯ ಕೊಟ್ಟಿ,
ಮಕ್ಕಳಿಗೆ ಬಡತನಿಟ್ಟಿ,
ಭಕ್ತಗ ಭಾಗ್ಯ ಕೊಟ್ಟಿ,
ಮಕ್ಕಳಿಗೆ ಬಡತನಿಟ್ಟಿ.
ಬಡತನಿಟ್ಟಿ.
ಕಲಸತಾನು ಭಕ್ತಿ ರಾಟಿ. ಏ ಹುಡುಗ, ನಮ್ಮಪ್ಪಂದು
ಏನಪ್ಪ ಒಮ್ಮೆರೆ ಮಾಡಿ ನೋಡಬಾತಿ,
ಅವೆಲ್ಲ ಬದಿಗಿಡು, ಹೊಲ ಪೆಟ್ರೋಲ್ ಪಂಪ್ ಬದಿಗಿಡು.
ಹೌದು ಹೌದು.
ಕಲಸುತ್ತಾನು ಭಕ್ತಿಯ ರಾಟಿ.
ನನ್ನಪ್ಪಂದು ಒಮ್ಮೆರೆ ಮಾಡಿ ನೋಡ.
ಭಕ್ತಿ ಭಕ್ತಗ ಭಾಗ್ಯ ಕೊಟ್ಟಿ, ಮಕ್ಕಳಿಗೆ ಬಡತನಿಟ್ಟಿ, ಭಕ್ತಗ ಭಾಗ್ಯ ಕೊಟ್ಟಿ, ಮಕ್ಕಳಿಗೆ ಬಡತನಿಟ್ಟಿ, ದೇವರ ಮ್ಯಾಲ ಒಂದೇ ನಿಟ್ಟಿ, ನನ್ನಪ್ಪನ ಒಮ್ಮರ ಮಾಡಿ ನೋಡ ಭಕ್ತಿ, ದೇವರ ಮ್ಯಾಲ ಒಂದೇ ನಿಟ್ಟಿ, ನಮ್ಮಪ್ಪನ ಒಮ್ಮರ ಮಾಡಿ ನೋಡ ಭಕ್ತಿ.
ಶಿವನಿಂಗಪ್ಪ,
ಆಹಾ
ಹೌದು, ಗಂಗಮ್ಮ ಸತಿಪತಿ
ಶಿವನಿಂಗಪ್ಪ ಗಂಗಮ್ಮ ಅಮೋಘ ಸಿದ್ಧನ ಸೇವೆದೊಳಗ
ಇದ್ದು ಜಾಗೃತಿ.
ಶಿವನಿಂಗಪ್ಪ
ಗಂಗಮ್ಮ ಸತಿಪತಿ
ಅಮೋಘ ಸಿದ್ಧನ
ಇದ್ರು ಜಾಗೃತಿ.
ಎಡಕ ಬಲಕ ಹಚ್ಚಿ ಜ್ಯೋತಿ,
ಅಮೋಘ ಸಿದ್ಧಗೆ ಬೆಳಗ್ಗೆ ಆರತಿ,
ಎಡಕ ಬಲಕ ಹಚ್ಚಿ ಜ್ಯೋತಿ,
ಅಮೋಘ ಸಿದ್ಧಗೆ ಬೆಳಗ್ಗೆ ಆರತಿ.
ಸತಿಪತಿ ಪರು ಮಾಡಿ ಶರಣಾರ್ಥಿ. ಅಮೋಘ ಸಿದ್ಧ ತೋರ್ಸನವರಿಗೆ ಸಗುಣ ಮೂರ್ತಿ.
ಏನ್ ಮಾಡಿದ್ರು?
ಸತಿಪತಿ ಪರು ಮಾಡಿ ಶರಣಾರ್ಥಿ.
ಅಮೋಘ ಸಿದ್ಧ ತೋರ್ಸನವ್ರಿ
ಅಮೋಘ ಸಿದ್ಧ ತೋರ್ಸನವರಿಗೆ ಸಗುಣ
ಮೂರ್ತಿ. ಭಕ್ತಗ ಭಾಗ್ಯ ಕೊಟ್ಟಿ, ಮಕ್ಕಳೇ ಬಡತನಿಟ್ಟಿ, ಭಕ್ತಗ ಭಾಗ್ಯ ಕೊಟ್ಟಿ, ಮಕ್ಕಳೇ ಬಡತನಿಟ್ಟಿ, ಗುರುವಿನ ಮ್ಯಾಲ ಒಂದೇ ನಿಟ್ಟಿ, ನನ್ನಪ್ಪನ ಒಮ್ಮರ ಮಾಡಿ ನೋಡ ಭಕ್ತಿ, ಗುರುವಿನ ಮ್ಯಾಲ ಒಂದೇ ನಿಟ್ಟಿ, ನನ್ನಪ್ಪ ಒಬ್ಬರ ಮಾಡಿ ನೋಡ ಬಾತಿ.
ಅರಿಕೆರೆ ಪಟ್ಟಣ, ಅರಿಕೆರೆ ಪಟ್ಟಣ ಒಡಿಯರ ವಸ್ತಿ ಸಿದ್ದಣ್ಣ ಅಲ್ಲ ಬಂದ ತನ್ನ ಜನ್ಮ. ಅರಿಕೆರೆ ಪಟ್ಟಣ, ಅರಿಕೆರೆ ಪಟ್ಟಣ ಒಡಿಯರ ವಸ್ತಿ ಸಿದ್ದಣ್ಣ ಅಲ್ಲ ಬಂದ ತಮ್ಮ
ಜನ್ಮತಿ.
ರೂಪದಲ್ಲಿ ಚಂದ್ರ ಜ್ಯೋತಿ
ಹೌದು ಹೌದು.
ಅರಳು ವರ್ಷ ಆದು ಭರತಿ. ರೂಪದಲ್ಲಿ ಚಂದ್ರ ಜ್ಯೋತಿ
ಆರು ವರ್ಷ ಆದ ಬರ್ತಿ. ನೀವು ಹೊಡ್ರಿ.
ಸಿದ್ದಣ್ಣ ನಡೆದ ದನಗಳ ಬೆನ್ನತ್ತಿ ಅವರ ತಾಯಿ ಸಿದ್ದಣ್ಣ ಮಾಡಿ ಕಟ್ಟಳ ಬುತ್ತಿ.
ಏ
ಸಿದ್ದಣ್ಣ ನಡೆದ ದನಗಳ ಬೆನ್ನತ್ತಿ ಅವರ ತಾಯಿ ಸಿದ್ದಣ್ಣ ಮಾಡಿ ಕಟ್ಟಳ ಬುತ್ತಿ.
ಭಕ್ತಗ ಭಾಗ್ಯ ಕೊಟ್ಟೆ, ಭಕ್ತರ ಬಡತನಿಟ್ಟೆ, ಭಕ್ತರ ಭಾಗ್ಯ ಕೊಟ್ಟೆ, ಮಕ್ಕಳಿಗೆ ಬಡತನಿಟ್ಟೆ, ದೇವರ ಮ್ಯಾಲ ಒಂದೇ ನಿಟ್ಟೆ. ನನ್ನ ಪದವ ಮರ ಮಾಡಿ ನೋಡ ಬಾತಿ, ಗುರುವಿನ ಮ್ಯಾಲ ಒಂದೇ ನಿಟ್ಟೆ. ನನ್ನ ಪದವ ಮರ ಮಾಡಿ ನೋಡ ಬಾತಿ.
ಸಿದ್ದಣ್ಣ ನಡೆದ, ಸಿದ್ದಣ್ಣ ನಡೆದ, ಸಿದ್ದಣ್ಣ ನಡೆದ
ಹೌದಾ? ಹಾ, ದನಗಳ ಬೆನ್ನತ್ತಿ
ಹೆಗಲ ಮೇಲಿಂದು ಶೆಲ್ಲ ತೆಗೆದು ಟೊಂಕಿಗೆ ಸುತ್ತಿ. ಸಿದ್ದಣ್ಣ ನಡೆದ ದನಗಳ ಬೆನ್ನತ್ತಿ ಹೆಗಲ ಮೇಲಿಂದು ಶೆಲ್ಲ ತೆಗೆದು
ಸೊಂಕಿಗೆ ಸುತ್ತಿ.
ಮೊದಲೇ ನಾನು ಮಂದಮತಿ,
ಕೇಳ ನನ್ನ ಹಕ್ಕಿ ಕತೆ,
ಮೊದಲೇ ನಾನು ಮಂದಮತಿ,
ಕೇಳ ನನ್ನ ಹಕ್ಕಿ ಕತೆ,
ತಂದಿ ನೀಡೋ ತಂದಿ ನೀಡೋ ಎನಗ ಶಾಂತಿ.
ಹಾ
ದನಗಳ ಕಾಯ್ದು ನಡೆದ
ಹಂಗದಪ್ಪ ನನ್ನ ಪತಿತಿ,
ತಂದಿ ನೀಡೋ ಎನಗ ಶಾಂತಿ, ದನಗಳ ಕಾಯ್ದು ನಡೆದಪ್ಪ.
ನನ್ನ ಪತಿತಿ. ಭಕ್ತರ ಭಾಗ್ಯ ಕೊಟ್ಟೆ, ಮಕ್ಕಳಿಗೆ ಬಡತಾನಿಟ್ಟೆ, ಭಕ್ತರ ಭಾಗ್ಯ ಕೊಟ್ಟೆ, ಮಕ್ಕಳಿಗೆ ಬಡತಾನಿಟ್ಟೆ, ಗುರುವಿನ ಮ್ಯಾಲ ಒಂದೇ ನಿಟ್ಟೆ. ನನ್ನ ಅಪ್ಪನ ಒಬ್ಬರ ಮಾಡಿ ನೋಡ ಬಾತೆ, ಏ ಗುರುವಿನ ಮ್ಯಾಲ ಒಂದೇ ನಿಟ್ಟೆ. ನನ್ನ ಅಪ್ಪನ ಒಬ್ಬರ ನೋಡ ಭಕ್ತಿ.
ದೇವರಲ್ಲಿ ಗುಡ್ಡದ ಮುತ್ಯನಲ್ಲಿ ಎಂತ ಶಕ್ತಿ, ಅಮೋಘಸಿದ್ಧ ಸಿದ್ಧನಗ ಆದ ಸಾರಥಿ.
ಆಹಾ.
ನನ್ನ ಮುತ್ಯನಲ್ಲಿ ಎಂತ ಶಕ್ತಿ, ಅಮೋಘಸಿದ್ಧ ಸಿದ್ಧನಗ ಆದ ಸಾರಥಿ. ಮಾಡಬ್ಯಾಡ ಎಳಟ ಚಿಂತಿ,
ಹೌದಾ?
ದನಗಳ ಮ್ಯಾಲ ಇರಲಿ.
ಇರ್ಲಿ ಪ್ರೀತಿ.
ಹಿಂಗದ್ರೋಡ್ ಬರುತ್ತಪ್ಪ.
ಏನದಪ್ಪ?
ನೀ ದೇವ್ರಂಗ ನಡೆದೆ ಅಂದ್ರೆ ನೀನು ಚಿ ಅವನ್ ಚಿಂತೆ ಅದ ನೋಡ.
ಹೌದು ಹೌದು ಹೌದು.
ಯಾರಂಗ ಚಿಂತಿ?
ದೇವರಂಗ ನಡೆದ ದೇವ್ರ ನಿನ್ ಚಿಂತೆ ಮಾಡ್ತಾನ್ರಿಪ್ಪ,
ದೇವ್ರಂಗ ನಡಿ, ಅಂಶದ ನೀನು ಚಿಂತೆ ಮಾಡ್ತಾನ.
ಮಾಡ್ತಾನ.
ಅದಕ್ಕೆ ಹೇಳ್ತಿದ್ರು ಗುರುಗಳು, ಇಂದಿನ ಚಿಂತೆ ಮಾಡೋರು, ಇಂದಿನ ಚಿಂತೆ ಮಾಡೋರು ಹಂದಿಗಳು,
ಏನ್ ಹೇಳ್ ಏನ್ ಮಾಡವ್ರು? ಹೌದು ಹೌದು.
ಹೌದು ಹೌದು.
ಹೇಳ್ರಿಪ್ಪ.
ಇಂದಿನ ಚಿಂತೆ ಮಾಡೋರು
ಹಂದಿಗಳು.
ಆಹಾ, ಎಷ್ಟು ಚಂದ ಹತ್ತೀರಿ ನೀವು ಹಂದಿಗಳು. ಹೇಳ್ರಿಪ್ಪ, ಅದು ಯಾರಿಗತ್ತಾರ ನಮಗೆ ಅತ್ತಾರ ಅನ್ನೋದು ಅರ್ಥ ಇಲ್ಲ. ತಪ್ಪು ನಡೆದಾವ ಹಿಂಗ ಹಂದಿ ಆತ ಅನ್ನೋದು ಹೇಳ್ತಾರ, ಅದೊಂದು ನಾವು ತಿಳ್ಕೊಬೇಕಾಗ್ಯದ್ರಿ. ಹೌಸ್ ನನಗೆ ಮಾರುತಿ ಅಲ್ಲಗತ್ತಾರ ಹಿಂದಿನೆಲ್ಲ ಹಂದಿಗಳು ಅನ್ಬೇಡ್ರಿ ನೀವು. ಯಾರ ಆ ರೀತಿ ತಪ್ಪು ನಡೆದವರೆಲ್ಲ ಹಂದಿಗಳೇ. ನಾ
ನಾಳಿನ ಚಿಂತೆ ಮಾಡೋರು ನಾಯಿಗಳು,
ಹೌದು, ಯಾನ್ರಿ ಅವರು? ಆ ನಾಳಿಂದ ಮಾಡೋರು ನಾಯಿಗಳು, ಹಿಂದಿಂದ ಮಾಡೋರು ಹಂದಿಗಳು, ಮತ್ತೆ ಎಂದಿಂದ ಮಾಡೋದ್ರಿ
ಹೌದೌದು.
ಯೌವನದ ಚಿಂತೆ ಮಾಡೋರು
ಹೌದೌದು.
ಯಾರ್ರಿ?
ಕಾಮಿಗಳು,
ಕಾಮಿಗಳು. ಓಹೋ, ಹ್ಞೂ ಹ್ಞೂ.
ಎಲ್ಲ ಸರ್ವ ಎಲ್ಲ ಚಿಂತೆ ಮಾಡೋರು ದರಿದ್ರಿಗಳು.
ಯಾರ್ರಿ? ಏಪೋ ಚಿಂತೆರೆ ಎದ್ರದ್ದು ಮಾಡೋದು ಓ ಶಿವ ಅನ್ಮೈದು
ಅಂಶದಿಂದ ಮಾಡೋ,
ಹೌದು ಹೌದು.
ಹಿಂಗ್ರಿ.
ದೇವ್ರ ಚಿಂತೆ ಮಾಡ, ನಿನ್ನ ಚಿಂತೆ ದೇವ್ರು ಮಾಡ್ತಾನ.
ನಾ ನಂದು ಅಹಂಕಾರ ಮಮಕಾರ ಬಿಟ್ಟು ಹೇ ಗುರುನಾಥ ನಿನ್ನಿಂದೇ ಈ ಜನ್ಮ ಪಾವನದ, ನಾ ಯಾರಂಬು ಗುರುತು ಹಿಡಿಬೇಕಾದ್ರೆ ನಿಂದೇ ಕಾರಣ ಬೇಕು. ಅದಕ್ಕೆ ಅಮೋಗಿ ಸಿದ್ಧರತ್ನ ಮಧುಗೊಂಡಪ್ಪ, ಹೌದು ಸಿದ್ಧ, ನಿನ್ನ ಚರಣ ನನ್ನ ಇರ್ಲಿ, ಅಮೃತ ಹಸ್ತಿ ಇಟ್ಟು ನನ್ನ ಕಾಪಾಡೋ ಗುರುವೇ. ಯಾವ ಮಾತಾನ
ಅವನ ಚಿಂತೆ ದೇವ್ರು ಮಾಡ್ತಾನ.
ಅವನು ಮನ್ಯಾಗ ದಾಸಾನ ದಾಸಾಗಿ ದುಡಿತಾನ ಅಂತ ಹೇಳ್ತಿದ್ರಿಯಪ್ಪ ಅಪ್ಪ ಅವರು.
ದೇವರಲ್ಲಿ ಎಂತ ಶಕ್ತಿ, ಅಮೋಘಸಿದ್ಧ ಸಿದ್ಧನಿಗೆ ಆದ ಸಾರಥಿ.
ಹಾ
ಆಳಾಗಿ ಹೇಳ್ತಾನ ಅಂಶಿದ್ದ, ಮಾಡಬ್ಯಾಡ ಎಳದ ಚಿಂತಿ.
ಏನ್ ಹೇಳ್ತಾರ? ಹೌದು ಹೌದಾ
ಮುಂದ ಅನ್ಬೇಕಂಗೆ, ಹೌದಂದ್ರೆ ಏನ್ ನೋಡಕ ಎಲ್ಲ ನಾನೇ.
ಹೌದು. ಅತಾರ ಅತಾರ್ರಿ ಅತಾರ್ರಿ.
ಏನು ಬಚ್ಚ ಬಚ್ಚ खेलता माँ के गोद में, ज्ञानी खेलता अज्ञानी खेलता भेद में.
ಹೌದೌದ್ರಿ.
ಜ್ಞಾನಿ ಕೇಳ್ತಾ ವೇದ ಮೇ.
बच्चा खेलता माँ के गोद में.
ಹೌದು.
ಮಾಡಬೇಡ ಎಳ್ಳಟ ಚಿಂತೆ ದನಗಳ ಮ್ಯಾಲ,
ಚಿಂತೆ
ನೀ ಇರಲಿ ನಿಂತೆ,
ಮಾಡಬೇಡ ಎಳ್ಳಟ ಚಿಂತೆ.
ದನಗಳ ಮ್ಯಾಲ ಇರ್ಲಿ ಪ್ರೀತಿ.
ಜನಗಳ ಮ್ಯಾಲ ಇರಲಿ ನಿಂತೆ.
ಹೊಳ್ಳಿ ಯಾವಾಗ
ಏ ಹೊಳ್ಳಿ ಅವಾಗ ಗುಡ್ಡಕ್ಕ ಬರ್ತಿ,
ಹೊಳ್ಳಿ ಯಾವಾಗ ಗುಡ್ಡಕ್ಕ ಬರ್ತಿ, ಸಿದ್ದಣ್ಣ ದನಗಳೊಳಗ ಮರತಿ ಗಿರ್ತಿ. ಹೊಳ್ಳಿ ಯಾವಾಗ ಗುಡ್ಡಕ್ಕ ಬರ್ತಿ.
ಸಿದ್ದಣ್ಣ ದನಗಳಾಗ ಮರತಿಗಿರ್ತಿ.
ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ, ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ.
ಕೊಟ್ಟೆ ದೇವರ ಮೇಲೆ ಒಂದನಿದೆ, ಒಮ್ಮೆ ಮಾಡಿ ನೋಡಬಾರ್ದೆ. ದೇವರ ಮೇಲೆ ಒಂದನಿದೆ, ನನ್ನ ಅಪ್ಪನ ಒಮ್ಮೆ ಮಾಡಿ ನೋಡಬಾರ್ದೆ.
ಮತ್ ಹೇಳ್ತಾನ ಅಂಶಿದ್ದ, ನೀನ್ ನಿನ್ನ ಚಿಂತೆ ಮಾಡದೆ ಅಂದ್ರ ಏನ್ ಹೇಳ್ತಾನ ಗೊತ್ತಾ? ಸ್ವತಃ ಚಿಂತೆ ಮಾಡದೆ ಅಂದ್ರ ನನ್ನ ಮರೆತು ಎಷ್ಟು,
ಹೌದು ಹೌದು, ನನ್ನ ಮರೆತು
ಆಹಾ
ನನ್ನ ಮರೆತು ಎಷ್ಟು ಆಗ್ಯಾವ ಕೋತಿ, ಕೊನೆಗೊಮ್ಮೆ ಇಲ್ಲೇ ಕೊಟ್ಟು ಹೋಗ್ಯಾವ ಜಡತಿ.
ಏನತ್ತ ಜಡತಿ.
ನನ್ನ ಮರೆತು ಎಷ್ಟು ಆಗ್ಯಾವ ಕೊನೆಗೊಮ್ಮೆ ಇಲ್ಲೇ ಕೊಟ್ಟು
ಹೋಗ್ಯವ ಜಡತಿ.
ಖರೆ ಹೇಳೋ ಯಾವಲ್ಲಿ ಇರ್ತಿ.
ಆಹಾ
ಸಿದ್ದಣ್ಣ ನೋಡ್ಯಾನ,
ಏ ಖರೆ ಹೇಳ ಯಾವಲ್ಲಿ ಇರ್ತಿ
ಸಿದ್ದಣ್ಣ ನೋಡ್ಯಾನ ದೇವರ ಮೋತಿ.
ಮೋದಿ.
ಖರೆ ಹೇಳೋ ಯಾವಲ್ಲಿ ಇರ್ತಿ,
ಸಿದ್ದಣ್ಣ ನೋಡ್ಯಾನ ಗುರುವಿನ ಮೋದಿ.
ತಂದಿ ನೀಡೋ ಎನಗ ಶಾಂತಿ. ಅಮೋಘ ಸಿದ್ಧ ಕೊಟ್ಟ ನವನಿಗೆ ಜ್ಞಾನದ ಬುದ್ಧಿ. ತಂದೆ ನೀಡೋ ಎನಗ ಶಾಂತಿ. ಅಮ ಸಿದ್ಧ ಕೊಟ್ಟ ನವನಿಗೆ ಜ್ಞಾನದ ಬುದ್ಧಿ.
ಅಮ್ಮಗ ಸೀತ
ಆ ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ, ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ.
ದೇವರ ಮೇಲೆ ಒಂದೇ ನಿಟ್ಟೆ, ಅಲ್ಲಪ್ಪನ ಒಮ್ಮೆ ಮಾಡಿ ನೋಡಬಾತೆ.
ಒಮ್ಮರ ಮಾಡಿ ನೋಡ ಬಾತೆ,
ಒಂದೇ ನಿಟ್ಟಿ ಅಲ್ಲಪ್ಪನ ಒಮ್ಮೆ ಮಾಡಿ.
ಒಮ್ಮರ ಮಾಡಿ ನೋಡ ಬಾತೆ.
ಅವನಂಗ ನಡದೆ ಅಂದ್ರೆ ನಿಂದ ಹಿಂಗದಣ ಬರುತ್ತಪ್ಪ.
ಹೌದು ಹೌದ್ರಿಪ್ಪ.
ಅವಾಗ ಹೇಳ್ತಾನ ಅಮ್ಮ ಸಿದ್ಧ ಹೇಳ್ತಾನ ಸಿದ್ದಣ್ಣಗ, ಅಮ್ಮೋಗ್ ಹೇಳ್ಯಾನ,
ಏನ್ ಹೇಳ್ತಾನ
ಆಹಾ
ಅಮ್ಮೋಗ್ ಹೇಳ್ಯಾನ ಮುಂದಿನ ನಡತಿ ಸಿದ್ದಣ್ಣ ಭಕ್ತರಿ ಕೂಡ ಸಾಕಟ ಸಂಪತ್ತಿ.
ಹೇಳಣ.
ಅಮ್ಮೋಗ್ ಹೇಳ್ಯಾನ ಮುಂದಿನ ನಡತಿ ಸಿದ್ದಣ್ಣ ಭಕ್ತರಿ ಕೂಡ ಸಾಕಟ ಸಂಪತ್ತಿ.
ಸಮಾನ ತಿಳಿ ಎಲ್ಲ ವ್ಯಕ್ತಿ,
ಹೌದು.
ಭೇದ ಮಾಡಬೇಡ ಯಾವ ಜಾತಿ.
ಸಮಾನ ತಿಳಿ ಎಲ್ಲ ಭಕ್ತಿ, ಭೇದ ಮಾಡಬೇಡ ಯಾವ ಜಾತಿ.
ನಿನ್ನ ನಿಶಣೆ
ಏ ನಿನ್ನಲ್ಲಿ ಸರ್ಕಾರ
ಏ ನಿನ್ನ ನಿಶಣ ಕೋರಿ ಕಲ್ತಿ, ಸಿದ್ದಣ್ಣ ಭಕ್ತರದು ಬಿಡಿಸೋ ಭ್ರಾಂತಿ. ನಿನ್ನ ನಿಶಣ ಕೋರಿ ಕಲ್ತಿ, ಸಿದ್ದಣ್ಣ ಭಕ್ತರದು ಬಿಡಿಸೋ.
ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ, ಭಕ್ತರ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ. ದೇವರ ಮೇಲೆ ಒಂದೇ ನನ್ನ ಅಪ್ಪನ ಒಮ್ಮನ ಮಾಡಿ ನೋಡಬಾರ್ದೆ ನನ್ನ
ನಮ್ಮ
ಮೂಲಪೀಠ ಮೂಲಪೀಠ ಅಪ್ಪಗಳು ಮಾಡಿ ಹೋದ್ರು ಎಲ್ಲಿ ಮೂಲಪೀಠ ನಿನ್ನ ಮೂಲಿಗಿಲ್ಲ ಆಗಲ್ಕತ್ತದ, ನನಗ ಅನ್ಸಲ್ಕತ್ತದ.
ಹೌದು. ಹಾ, ಮೂಲಪೀಠ
ಹೌದ್ ಹೌದ್ರಿ.
ಮೂಲಪೀಠ ಮುಮ್ಮೆಟ ವಾರತಿ ಅಮೋಘ ಜಗ ಎಲ್ಲ ಸಾರದ ಕೀರ್ತಿ. ಆ ಮೂಲಪೀಠ ಮುಮ್ಮೆಟ ವಾರತಿ ಅಮೋಘ ಸಿದ್ಧನು ಜಗ ಎಲ್ಲ
ಕಾರ್ಯದ ಕೀರ್ತಿ.
ಮುಮ್ಮೆಟ ಗುಡ್ಡ ಏರಿ ಕುಂತಿ,
ಹೌದು.
ಮುಮ್ಮೆಟ ಗುಡ್ಡ ಏರಿ ಕುಂತಿ, ಭಕ್ತರದು ಬಿಡಿಸಿ ಭ್ರಾಂತಿ.
ಏ
ಮುಮ್ಮೆಟ ಗುಡ್ಡ ಏರಿ ಕುಂತಿ,
ಭಕ್ತರದು ಬೀಳಿಸಿ ಭ್ರಾಂತಿ.
ಮುತ್ತನ ಮಠದಾಗ ಮದ್ಗುಣ ಮುತ್ತ ಮುತ್ತನ ಮಠದಾಗ ದುಡಿಯೋ ನಿಸ್ವಾರ್ಥಿ, ಮದಗೊಂಡ ಕೊಡುತ್ತಾನ ಜ್ಞಾನದ ಬುದ್ಧಿ.
ಹಾ, ಏ ಏ
ಮುತ್ತನ ಮಠದಾಗ ದುಡಿಯೋ ನಿಸ್ವಾರ್ಥಿ.
ಮದಗೊಂಡ ಕುಣಿತಾನ ಜ್ಞಾನದ ಬುದ್ಧಿ.
ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ, ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ.
ಆ
ದೇವರ ಮೇಲೆ ಒಂದೇ ನಿಟ್ಟೆ
ಅಪ್ಪನ ಒಬ್ಬರ ಮಾಡಿ ನೋಡ
ನೋಡಬಾರ್ದೆ. ದೇವರ ಮೇಲೆ ಒಂದೇ ನಿಟ್ಟಿ ನನ್ನ ಅಪ್ಪನ ಒಬ್ಬರ ಮಾಡಿ ನೋಡ
ನೋಡ ಭಾಗ್ಯ.
ಮಾರುತ್ಯಪ್ಪ, ಕೆಟ್ಟೈತಿ ಕಲಿಯ ಕಾಲ,
ನಾ ಆರ ಕೆಟ್ಟೈತಿ
ಟೈತಿ ಕಲಿಯ ಕಾಲ, ಸುಟ್ಟೋಯ್ತು ಧರ್ಮಶೀಲ ಕೆಟ್ಟೈತಿ
ಧರ್ಮ
ಕಲಿಯ
ಕಲಿಯ ಕಾಲ, ಸುಟ್ ಹೋಯ್ತು ಧರ್ಮಶೀಲ.
ಧರ್ಮಶೀಲ.
ಮಾರುತಪ್ಪ, ಖರೆ ನಡೆದವ್ರ
ಹೇಳ್ರಿ.
ಜಯವೇ ಇಲ್ಲ.
ಏ
ಏ ಕೋಲಾಹಲ ಯಾನವ್ರೆ.
ಖರೆ ನಡೆದವ್ರ ಕೋಲ ಹಾಲ,
ಆಹಾ,
ಸುಳ್ಳಿಗೆ ಜನರ ಬೆಂಬಲ.
ವಾ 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 ವಾ, ಹೆಂಗ ಅದಾರಪ್ಪ ಇದು ಕಾಲ್ ಹಂಗದ ನಡಿ.
ಖರೆ ನಡೆದವರ ಕೋಲ ಹಾಲ, ಸುಳ್ಳಿಗೆ ಜನರ ಬೆಂಬಲ.
ದ್ವೈತ ಕಲಿಯ ಕಾಲ ಸುಟ್ಟೈತು ಧರ್ಮಶೀಲ. ದ್ವೈತ ಕಲಿಯ ಕಾಲ ಸುಟ್ಟೈತು ಧರ್ಮಶೀಲ. ಸುಳ್ಳಿಗೆ ಜನರ ಬೆಂಬಲ, ಕರೆ ನಡೆದ ಕೋಲಾಹಲ. ಸುಳ್ಳಿಗೆ ಜನರ ಬೆಂಬಲ, ಕರೆ ನಡೆದ ಕೋಲಾಹಲ.
ನೀವು ಹಿಂಗೆ ಹಾಡ್ಕೋತ ಕೂತ್ರಿ ಅಂದ್ರ ನಮ್ ಪುಂಡಪ್ ಪುಂಡಪ್ ಮಾಸ್ತರ್ ಅತ್ ನೋಡಲ್ಲಿ ಕಣಕಿಸದ್ ನೋಡಕತ್ತಾನ.
ಬೆಳಕಾಯ್ತು. ಹೌದ್ ಹೌದ್.
ಹೌದ್ ಹೌದ್ರಿ,
ಏ ಇಲ್ರಿ, ಅವ್ರ ಕಣ್ಣೆ ಹಂಗೆ ಅವ್ರಿ.
ಏ
ಇಲ್ಲ ಸ್ವಲ್ಪ ಕಣ್ಣು ದಪ್ಪ ಅದಾವ್ರಪ್ಪ.
ಆ
ಹೌದ್ರಿ, ನೋಡು ಶೈಲಿನೇ ಹಂಗದ ಅದು.
ಬ್ಯಾಡಿನ ಸಾಕು.
ಆಯ್ತು ಸಾಕ್ರಿ,
ಸಾಕ್ರಿಪ್ಪ,
ನಮಗ ಭಕ್ತರಿಗೆ ಮುಂದೆ ಯಾವಾಗ ಕೂಡಿಸ್ತಾನ ಅಂಶಿದ್ದ.
ಕೂಡಿಸ್ಲಿ ಕೂಡಿಸ್ಲಿಯಪ್ಪ. ಏನ ಅವರಿಗೆ ಮುಂದಿನವ್ರಿಗೆ ಮುಂದಿನ ಚಾನ್ಸ ನಮ್ಮ
ಕೊಟ್ಟು ಬಿಡೋಣ್ರಿಪ್ಪ, ಕೊಟ್ಟು ಬಿಡೋಣ್ರಿ.
ಯಾವ್ರಿ ಕೊಳ್ಳನು ಈಗಾಗಲೇ ಹೆಸರು ಹೇಳ್ಬಿಟ್ಟತ್ರಿ. ಅದು ಹೆಸರು ಹೇಳೋದು ಬರೀ ನಾವು ಅಮಾತು ತಕ್ಕೊಂಡು ಹೋಗೋದಷ್ಟೇ ಕೆಲಸ. ಹೇಳ್ರಿ, ಹೇಳ್ರಿ ತೆಗಿರಿ ಈಗ ಹೆಸರು ಹೇಳದ ತೆಗಿರಿ ಹೇಳ್ರಿ.
ಗಂಟಿ ಸರ್ ಅವರು ಅವ್ರ ಹೆಸರು ಹೇಳಿ ಮುಗಿಸ್ಬಿಡ್ರಿ ಗಂಟಿ ಸರ್.
ಅದಕ್ಕೆ ಈ ಈ ಸಭೆವನ್ನ ಇಲ್ಲೇ
ಸರ್ ರೊಕ್ಕ ಕೊಟ್ಟವ್ರ ಹೆಸರು ಹೇಳ್ತಾರೆ. ಕುಂಡ್ರಣ ಹಣ ಕುಂಡ್ರ ಒಂದೇ ನಿಮಿಷ ಪಾಪ ಹಣ ಕೊಟ್ಟವ್ರ ಹೆಸರು ದಯಮಾಡಿ ಈ ಹಣ ಕೊಟ್ಟಿರ್ತಕ್ಕಂಥ ಕಲಾಭಿಮಾನಿಗಳಿಗೆ ಕಲಾಕಾಣಿಕೆಯಾಗಿ ಮಾದೇವ ತಿಪ್ಪಣ್ಣ ಬೆಳಗಾವಿ ಸಾಕಿನ ಗುಡಮಕೇರಿ ತಾಲೂಕು ಯರಗಟ್ಟಿಯವರು ಐದ್ ಸಾವಿರದ ಒಂದ್ ರೂಪಾಯಿ, ಹನುಮಂತ ತಿಪ್ಪಣ್ಣ ಬೆಳಗಾವಿ ಐದ್ ಸಾವಿರದ ಒಂದ್ ರೂಪಾಯಿ ಗುಡಮಕೇರಿಯವರು, ಮಾಧು ಲಕ್ಷ್ಮಣ ಬಾಬಣ್ಣವರು ಇಪ್ಪತ್ತೈದು ಸಾವಿರ ರೂಪಾಯಿ ಸಾಕಿನ ಗುಡಮಕೇರಿ, ರಾಮಪ್ಪ ಬುಳ್ಳಪ್ಪ ಬೆಳಗಾವಿ ಹನ್ನೊಂದು ಸಾವಿರ ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ.
ಬರ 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 ಬರ.
ಇನ್ನ ಅದೇ ತರನಾಗಿ ಬಾಬು ವಿಠಲ್ ಆ ಭಾಗದಾರ್ ನೂರು ರೂಪಾಯಿ ಕೊಟ್ಟಿದ್ದಾರೆ. ಸಾಕಿರ್ ನಾಗರ ಮುನ್ನೋಳಿ, ಮಲ್ಲಪ್ಪ ಯಲ್ಲಪ್ಪ ಬಾಗೇವಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಅವರ ಮಕ್ಕಳೆಲ್ಲರೂ ಸೇರಿ, ಲಕ್ಷ್ಮಣ್ ನಾಯ್ಕರ್ ಸಾಕಿನ ಬಿಸನಾಳದವರು ಹನ್ನೊಂದು ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ.